ಈ ಹಿಂದೆ ಇದ್ದ ಕಮಿಟಿಯವರು ಕೂಡ ಒಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡಿದ್ರು. ಒಂದು ಸರ್ಕಾರ ಬರುವಾಗ ಅಲ್ಲಿ ಒಂದು ಕಮಿಟಿ ಆಗ್ತದೆ. ಆ ಕಮಿಟಿಯ ಅಧ್ಯಕ್ಷರು ಮತ್ತು ಸದಸ್ಯರು ಏನಿದ್ದಾರೆ ಅವರಿಗೆ ಬೇಕಾಗುವ ರೀತಿಯಲ್ಲಿ ಒಂದು ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಒಂದು ಕ್ಷೇತ್ರ ದೊಡ್ಡದಾಗುವಾಗ ಅಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ ಕೂಡ ಅಷ್ಟೇ ಬರ್ತದೆ. ಇದಕ್ಕೆ ಒಂದು ಕಂಪೌಂಡ್ ವಾಲ್ ಹಾಕಿ ನೀವು ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ ಇದಕ್ಕೆ ಮಾಡಲಿಕ್ಕೆ ಕಷ್ಟ ಈಗಿನ ಪರಿಸ್ಥಿತಿ. ಇಲ್ಲಿ ದೇವಸ್ಥಾನ ಕಂಪೌಂಡ್ ವಾಲ್ ಇಲ್ಲ, ಯಾರೂ ಬರ್ಬೋದು, ಯಾರೂ ಹೋಗ್ಬೋದು, ಪ ಅದಕ್ಕೆ ವ್ಯವಸ್ಥೆಗಳಿಲ್ಲ. ಈಗಲೇ ತೋಡಿನ ಬಗ್ಗೆ ತಡೆ ಕೊಡೆ ಕಟ್ಟಲಿಕ್ಕೆ ಎರಡು ಕೋಟಿ ರೂಪಾಯಿ ಬಂದಿದೆ. ಜೀರ್ಣೋ ಇಲ್ಲಿ ವಸತಿ ಗೃಹಗಳನ್ನು ಮಾಡಬೇಕು. ಇಲ್ಲಿ ಮಧ್ಯಾಹ್ನದ ಊಟ, ರಾತ್ರಿಯ ಊಟ, ವಸತಿ ಗೃಹ ಇದನ್ನೆಲ್ಲ ಮಾಡಿದರೆ ಜನ ಬರ್ತಾರೆ. ಏಳು ಮನೆಗಳನ್ನು ಹಿಂದೆ ಮೂವತ್ತು ನಲವತ್ತು ವರ್ಷದ ಹಿಂದೆ ಬಾಡಿಗೆ ಕೊಟ್ಟಿತ್ತು. ಒಂದು ಮನೆಯವರು ಕೂಡ ಈ ಮನೆಯಲ್ಲಿ ಯಾರೂ ಇಲ್ಲ. ರೆಕಾರ್ಡಿಗಳಿರುವುದು ಮೂರು ಮನೆ ಮಾತ್ರ. ಅವರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಕೆರೆಯ ಅಭಿವೃದ್ಧಿಗೆ ಈಗ ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಇಟ್ಟಿದ್ದೀವಿ. ಬೇಕು ಇಡೀ ವಿಶ್ವದಲ್ಲಿ ಭಕ್ತಾದಿಗಳಿದ್ದಾರೆ, ಅವರನ್ನು ಸೇರಿಸುವಂಥ ಕೆಲಸಗಳು ಆಗಬೇಕು. ನಗರಸಭೆಗೆ ನಮ್ಮ ಸರ್ಕಾರದಿಂದಲೇ ಬಂದಿರುವುದು ಹದಿನಾಲ್ಕೂವರೆ ಕೋಟಿ ರೂಪಾಯಿ ಬಂದಿದೆ. ಇದು ಒಂದು ಥೌಸಂಡ್ ಕ್ರೋರ್ಸ್ ಅಂದರೆ ನಿಮಗೆ ಮುನ್ನೂರು ಕೋಟಿ ರಸ್ತೆಗೆ ಬೇಕು, ಆರುನೂರು ಕೋಟಿ ಡ್ರೈನೇಜ್ಗೆ ಬೇಕು. ಸಭಾಂಗಣ ಅದು ಪ್ರಶ್ನೆಯಲ್ಲಿ ಚಿಂತನೆ ಮಾಡುವಾಗ ಅದು ಅದು ವ್ಯವಸ್ಥಿತವಾಗಿ ಇಲ್ಲ ಅನ್ನೋ ವಿಚಾರ ಬಂದಿದೆ ಅಂತ ನನ್ನ ನನಗೆ ಗೊತ್ತಿರುವಂಥ ವಿಚಾರ. ಅವ್ರು ಮಾಡಿದ್ದಾರೆ, ಇವರು ಯಾರನ್ನು ನಾವು ಹಿಂದೆ ನಾವು ಏನು ಮಾಡ್ತೀವಿ ಅಂತ ನೋಡಿ ಹೇಳೋದು ಬೆಟರ್ ಅಲ್ಲದೆ. ಮಾಸ್ಟರ್ ಪ್ಲ್ಯಾನ್ ಇಲ್ಲದ್ರೆ ಒಂದೊಂದು ಕಮಿಟಿಯವರು ಒಂದೊಂದು ಮಾಡಬೇಕಾಗ್ತದೆ. ಪ್ರಸಾದ ಸ್ಕೀಮ್ ಅಂತ ಒಂದು ಯೋಜನೆ ಇದೆ. ಅಲ್ಲಿ ಸೆಕ್ರೆಟರಿ ಹತ್ರ ಮಾತಾಡುವಂಥ ಕೆಲಸವನ್ನು ಮಾಡಿದ್ದೀನಿ. ಮಾನ್ಯ ಸಂಸದರು ಕೂಡ ಇದಕ್ಕೆ ಪತ್ರವನ್ನು ಕೊಟ್ಟಿದ್ದಾರೆ. ಅಂದರೆ ಅಭಿವೃದ್ಧಿಯಲ್ಲಿ ನಮ್ಮದು ಏನು ರಾಜಕೀಯ ಇಲ್ಲ. ಭಕ್ತರು ಮಾಲಿಂಗೇಶ್ವರನಿಗೆ ನೋಡಿ ಅಷ್ಟು ಜನ ಭಕ್ತರಿದ್ದಾರೆ. ನಮಗೆ ಒಂದು ಇಪ್ಪತ್ತೈದು ಐವತ್ತು ಕೋಟಿ ಮಾಡಲಿಕ್ಕೆ ಖಂಡಿತ ತೊಂದರೆ ಆಗಲಿಕ್ಕಿಲ್ಲ. ಇವತ್ತು ಮಾಲಿಂಗೇಶ್ವರ ದೇವಸ್ಥಾನದ ಕಮಿಟಿ ಮಾಡಿ ಸುಮಾರು ಇಪ್ಪತ್ತರಿಂದ ನಲವತ್ತು ದಿವಸ ಆಗಿದೆ. ಮಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡ್ಬೋದು, ನಾವು ಈ ಹಿಂದೆ ಇದ್ದ ಕಮಿಟಿಯವರು ಕೂಡ ಒಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡಿದ್ರು. ಅದಕ್ಕೆ ಪೂರಕ ಆಗಿ ಒಂತೆ ಅದರಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ತಂದು ವ್ಯವಸ್ಥಿತ ರೀತಿಯಾಗಿ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಆಗಬೇಕು. ಇಲ್ಲಾಂತಂದರೆ ಒಂದು ಸರ್ಕಾರ ಬರುವಾಗ ಅಲ್ಲಿ ಒಂದು ಕಮಿಟಿ ಆಗ್ತದೆ. ಆ ಕಮಿಟಿಯ ಅಧ್ಯಕ್ಷರು ಮತ್ತು ಸದಸ್ಯರು ಏನಿದ್ದಾರೆ ಅವರಿಗೆ ಬೇಕಾಗುವ ರೀತಿಯಲ್ಲಿ ಒಂದು ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇದು ಸರಿಯಲ್ಲ ಅಂತ ನಮ್ಮ ಅನಿಸಿಕೆ. ಯಾಕಂತ ಹೇಳಿದ್ರೆ ಯಾರೇ ಅಲ್ಲಿ ಸಮಿತಿಯಲ್ಲಿ ಕಮಿಟಿಯಲ್ಲಿ ಅಧ್ಯಕ್ಷರು ಸದಸ್ಯರು ಬರಲಿ, ಇಲ್ಲಿ ಬರುವಂಥ ಹಣ, ಇಲ್ಲಿ ಬರುವಂಥ ಭಕ್ತಾದಿಗಳ ಹಣ ಅದು ವ್ಯವಸ್ಥಿತ ರೀತಿಯಲ್ಲಿ ಅದು ಉಪಯೋಗ ಆಗಬೇಕು. ಅದಕ್ಕಾಗಿ ನಾವು ಮಾಸ್ಟರ್ ಪ್ಲ್ಯಾನನ್ನು ಮಾಡಿ ಈಗಲೇ ಸರ್ಕಾರಕ್ಕೆ ಕಳಿಸಿದ್ದೀವಿ. ಒಂದು ಸಲ ಮಾಸ್ಟರ್ ಪ್ಲ್ಯಾನ್ ಅಲ್ಲಿಂದ ಎಪ್ರೂವಲ್ ಆಗಿ ಬಂದ ನಂತರ ಬೇರೆ ಯಾರೂ ಕೂಡ ಅವರಿಗೆ ಸ್ವಂತ ಇಚ್ಛೆಯಲ್ಲಿ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಅನುಮತಿ ಇಲ್ಲ. ಧಾರ್ಮಿಕ ದತ್ತಿ ಇಲಾಖೆಯಿಂದ ಅನುಮೋದನೆಗೊಂಡ ಪ್ಲ್ಯಾನ್ ಏನಿದೆ ಅದರ ಪ್ರಕಾರ ಮಾಡಬೇಕು. ಇಲ್ಲಿ ಬೇಕಾಗಿರುವಂಥದ್ದು ಈಗ ಡ್ರೈನೇಜ್ ಸಿಸ್ಟಮ್, ಟಾಯ್ಲೆಟುಗಳ ವ್ಯವಸ್ಥೆಗಳು ಸರಿ ಇಲ್ಲ, ಡ್ರೈನೇಜ್ ಸಿಸ್ಟಮ್ ಇಲ್ಲ. ಇಷ್ಟು ದೊಡ್ಡ ದೇವಸ್ಥಾನ ಒಂದು ಕ್ಷೇತ್ರ ದೊಡ್ಡದಾಗುವಾಗ ಅಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ ಕೂಡ ಅಷ್ಟೇ ಬರ್ತದೆ.
ಅದಕ್ಕೆ ಬೇಕಾಗಿ ನಾವು ಈಗ ಸುತ್ತು ಅಭಿವೃದ್ಧಿ ಏನಾಗಬೇಕು, ಜೀರ್ಣೋದ್ಧಾರಗಳು ಏನಾಗಬೇಕು, ಈ ಭಾಗದ ವ್ಯವಸ್ಥಿತವಾದ ಪರಿಧಿಯನ್ನು ಇದಕ್ಕೆ ಒಂದು ಕಂಪೌಂಡ್ ವಾಲ್ ಹಾಕಿ ನೀವು ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ ಇದಕ್ಕೆ ಮಾಡಲಿಕ್ಕೆ ಕಷ್ಟ ಈಗಿನ ಪರಿಸ್ಥಿತಿಯಲ್ಲಿ. ಅದಕ್ಕಾಗಿ ನಾವು ಎದುರುಗಡೆಯಿಂದ ಇರುವಂಥ ಎಲ್ಲ ಮನೆಗಳನ್ನು ತೆರವುಗೊಳಿಸಿ ಅಲ್ಲಿ ವ್ಯವಸ್ಥಿತವಾಗಿ ದೊಡ್ಡ ರೀತಿಯಲ್ಲಿ ಅದನ್ನು ಲೆವೆಲ್ ಮಾಡಿ ಆ ಬದಿಯಿಂದ ಈಗಲೇ ತೋಡಿನ ಬಗ್ಗೆ ತಡೆ ಕೊಡೆ ಕಟ್ಟಲಿಕ್ಕೆ ಎರಡು ಕೋಟಿ ರೂಪಾಯಿ ಬಂದಿದೆ. ರಸ್ತೆಗೆ ಎರಡು ಕೋಟಿ ರೂಪಾಯಿಯನ್ನು ಇಟ್ಟು ಸುಮಾರು ಮೂವತ್ತರಿಂದ ನಲವತ್ತು ಫೀಟ್ ಕಾಂಕ್ರೀಟ್ ರಸ್ತೆಯನ್ನು ತಂದು ಈ ಜೂನಿಯರ್ ಕಾಲೇಜಿಂದ ಏನು ಬರ್ತದೆ ಆ ರಸ್ತೆಗೆ ಜೋಡಣೆ ಮಾಡುವಂಥ ಕೆಲಸವನ್ನು ಮಾಡಿದರೆ ಒಂದು ಪರಿಧಿಯನ್ನು ಇದಕ್ಕೆ ಮಾಡಲಿಕ್ಕೆ ಆಗ್ತದೆ. ಆ ತಡೆ ಗೋಡೆಯನ್ನು ಕಂಪೌಂಡ್ ವಾಲನ್ನು ಮಾಡಲಿಕ್ಕೆ ಆಗ್ತದೆ. ಒಳಗಿರು ಬರುವ ಭಕ್ತಾದಿಗಳು ಮಾತ್ರ ಇಲ್ಲ, ಇದರ ಮಧ್ಯದಲ್ಲಿ ಪ ಜಾತ್ರೆ ಆಗುವಾಗ ಕೂಡ ಈ ಗಾಡಿ ಮಧ್ಯದಿಂದ ಓಡಾಡ್ತಾ ಇರ್ತದೆ, ಮಧ್ಯದಲ್ಲಿ ಹೋಗುವವರು. ಅದಕ್ಕೆ ಅದನ್ನು ವ್ಯವಸ್ಥಿತ ರೀತಿಯಲ್ಲಿ ಮಾಡಿ ಮತ್ತು ಜೀರ್ಣೋ ಇಲ್ಲಿ ವಸತಿ ಗೃಹಗಳನ್ನು ಮಾಡಬೇಕು. ಯಾವ ಏನು ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳಕ್ಕೆ ಯಾತ್ರಾದಿಗಳು ಬರ್ತಾರೆ, ಅವರು ಇಲ್ಲಿ ಬರಬೇಕಿದ್ರೆ ಇಲ್ಲಿ ಮಧ್ಯಾಹ್ನದ ಊಟ, ರಾತ್ರಿಯ ಊಟ, ವಸತಿ ಗೃಹ ಇದನ್ನೆಲ್ಲ ಮಾಡಿದರೆ ಜನ ಬರ್ತಾರೆ. ಮತ್ತು ಎದುರುಗಡೆ ಕೆರೆಯ ಭಾಗದಲ್ಲಿ ಏನಿದೆ, ಜನ ಊರಿನ ಜ ನಮ್ಮ ಈ ಭಾಗದ ಜನರು ಸಾಯಂಕಾಲ ಬಂದು ಒಂದು ಶಾಂತ ಚಿತ್ತ ಮನಸ್ಸಿನಲ್ಲಿ ಬಂದು ಈ ದೇವಸ್ಥಾನದ ಪರಿಧಿಯಲ್ಲಿ ಕೂತು ಅಲ್ಲೊಂದು ಮ್ಯೂಸಿಕ್ ಫೌಂಟೇನು ಬಾಕಿದು ಏನೆಲ್ಲ ನೋಡುವಂಥದ್ದು ವ್ಯವಸ್ಥೆಗಳನ್ನು ಮಾಡಬೇಕು. ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕಂತ ಕಲ್ಪನೆಯನ್ನು ಇಟ್ಕೊಂಡು ಇದನ್ನು ಮಾಡಿದ್ದೀವಿ. ಈಗಲೇ ಅಲ್ಲಿ ಒಂದು ಏಳೆಂಟು ಮನೆಗಳು, ಎಂಟು ಏಳು ಮನೆಗಳನ್ನು ಹಿಂದೆ ಮೂವತ್ತು ನಲವತ್ತು ವರ್ಷದ ಹಿಂದೆ ಬಾಡಿಗೆ ಕೊಟ್ಟಿದ್ದು. ಅವರು ಬೇರೆ ಬೇರೆ ಮನೆಗಳನ್ನು ಕಟ್ಟಿಕೊಂಡು ಇಲ್ಲಿ ಯಾರೂ ಇಲ್ಲ. ಅವರು ಒಂದು ಮನೆಯವರು ಕೂಡ ಈ ಮನೆಯಲ್ಲಿ ಯಾರೂ ಇಲ್ಲ, ಅವರೆಲ್ಲ ಬೇರೆ ಬೇರೆ ಕಡೆಯಲ್ಲಿ ವಾಸವಾಗಿದ್ದಾರೆ. ಅವರು ಬೇರೆಯವರಿಗೆ ಸಹಜ ಬೇರೆಯವರಿಗೆ ಕೊಟ್ಟಿದ್ದಾರೆ ಮನೆ ಬಾಡಿಗೆ. ಅವರೇ ಈಗ ಸ್ವಂತ ಇಚ್ಛೆಯಲ್ಲಿ ನೀವು ಅಭಿವೃದ್ಧಿ ಮಾಡೋದಿದ್ದರೆ ನಾವು ಬಿಟ್ಟು ಕೊಡ್ತೀವಿ ಅಂತ ಇವತ್ತು ಮೂರು ಮನೆಗಳನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ವಿ. ಮುಂದೆ ಹಂತ ಹಂತವಾಗಿ ಇನ್ನು ನಾಲ್ಕು ಮನೆಗಳಿದೆ. ರೆಕಾರ್ಡಿಕಲಿ ಮೂರು ಮನೆ ಇರುವಂಥದ್ದು, ಇರಲಿಕ್ಕೆ ಇಪ್ಪತ್ತು ಮನೆಗಳಿದೆ. ಆದರೆ ಅಲ್ಲಿ ವಾಸವಾಗಿರುವಂಥವ್ರು, ಬಾಡಿಗೆಗಿರುವವರು, ಬೇರೆ ಬಾಡಿಗೆ ಕೊಟ್ಟಿರುವಂಥವ್ರು. ಇಲ್ಲಿ ರೆಕಾರ್ಡಿಕಲಿ ಇರುವುದು ಮೂರು ಮನೆ ಮಾತ್ರ. ಅವರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಅವರಿಂದ ಕೂಡ ಒಪ್ಪಿಗೆಯನ್ನು ಪಡ್ಕೊಂಡು ಅದನ್ನೆಲ್ಲ ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿ ಒಂದು ಕ್ಲೀನ್ ವ್ಯವಸ್ಥೆ ನೋಡುವಾಗಲೇ ಈ ಪರಿಮಿತಿಗೆ ಈ ದೇವಸ್ಥಾನದ ಒಳಗೆ ಬರುವಾಗ ಹೌದು ಇದು ಒಂದು ವ್ಯವಸ್ಥೆ ಶಾಂತ ಚಿತ್ತವಾಗಿ ಇದೆ ಎನ್ನುವ ವ್ಯವಸ್ಥೆಗಳು ಬರಬೇಕು. ಅದಕ್ಕೆ ಪೂರಕವಾಗಿ ಮಾಸ್ಟರ್ ಪ್ಲ್ಯಾನನ್ನು ಮಾಡಿದ್ವಿ, ಅದರ ಪ್ರಕಾರ ಮಾಡ್ತೀವಿ. ಕಂಬಳದ ಕರೆ ಏನಿದೆ ಅದನ್ನು ಕೂಡ ಬದಿಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಕೆರೆಯ ಅಭಿವೃದ್ಧಿಗೆ ಈಗ ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಇಟ್ಟಿದ್ದೀವಿ. ಕೆರೆಯ ಅಭಿವೃದ್ಧಿಯನ್ನು ಮಾಡ್ತೀವಿ. ಅದರ ಸುತ್ತಮುತ್ತಲೂ ಕೂಡ ಗ್ರನೈಟ್ ಇಲ್ಲದ್ರೆ ಮಾರ್ಬಲನ್ನು ಹಾಕಿ ಜನಗಳಿಗೆ ಶಾಂತ ಚಿತ್ತವಾಗಿ ಬಂದು ಕೂತ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಎಲ್ಲ ಉದ್ಯಮಿಗಳನ್ನು ಸೇರಿಸಿಕೊಂಡು, ಪುತ್ತೂರು ನಗರದ ಎಲ್ಲ ಉದ್ಯಮಿಗಳನ್ನು ಸೇರಿಸಿಕೊಂಡು ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಮಾಡ್ತೀವಿ. ಅದರಲ್ಲಿ ರಾಜಕೀಯ ಯಾವುದುಗಳು ಇಲ್ಲ. ಯಾರು ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾರೆ, ಯಾರು ಉದ್ಯಮಿಗಳಿದ್ದಾರೆ ಅವರನ್ನೆಲ್ಲ ಸೇರಿಸಿಕೊಂಡು ಇದಕ್ಕೆ ಕೈ ಜೋಡಿಸುವ ರೀತಿಯಲ್ಲಿ ಉಪಯೋಗ ಮಾಡಬೇಕು. ಇವತ್ತು ನೀವು ಕಾಪು ಮಾರಿಯಮ್ಮ ದೇವಸ್ಥಾನ ನೋಡ್ಬೋದು.
ಐವತ್ತರಿಂದ ನೂರು ಕೋಟಿ ರೂಪಾಯಿ ಅನುದಾನದಲ್ಲಿ ಅವರೇ ಜ ಭಕ್ತಾದಿಗಳು ಸೇರಿಸಿ ಜೀರ್ಣೋದ್ಧಾರ ಮಾಡುವಂಥದ್ದನ್ನು ನಾವು ನೋಡಿದ್ದೀವಿ. ಮಹಾಲಿಂಗೇಶ್ವರ ದೇವಸ್ಥಾನ ಕೂಡ ಹಾಗೇನೆ ಬೇಕು, ಇಡೀ ವಿಶ್ವದಲ್ಲಿ ಭಕ್ತಾದಿಗಳಿದ್ದಾರೆ, ಅವರನ್ನು ಸೇರಿಸುವಂಥ ಕೆಲಸಗಳು ಆಗಬೇಕು. ಇಲ್ಲಿಯ ಉದ್ಯಮಿಗಳು ಒಂದೇ ಮನಸ್ಸಿನಲ್ಲಿ ತಗೊಂಡು ಹೋಗುವಂಥ ಕೆಲಸಗಳು ಆಗಬೇಕು. ಇದನ್ನೆಲ್ಲ ಸೇರಿಸಿ ಮಾಡುವಂಥ ಪ್ರಯತ್ನಕ್ಕೆ ಒಂದು ಕೈ ಹಾಕಿದ್ದೀವಿ. ದೇವರ ಹತ್ರ ಕೂಡ ಚಿಂತನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಮುಂದಿನ ದಿವಸದಲ್ಲಿ ಪ್ರಶ್ನೆ ಇಟ್ಟು ನಮ್ಮ ಮನಸ್ಸಿನ ಸಂಕಲ್ಪಗಳು ಏನಿದೆ, ನಮ್ಮ ಮನಸ್ಸಿನಲ್ಲಿ ಆಲೋಚನೆಗಳು ಏನಿದೆ, ಅದಕ್ಕೆ ಪ್ರಶ್ನೆ ಮೂಲಕ ಅದನ್ನು ಚಿಂತನೆ ಮಾಡುವಂಥ ಕೆಲಸವನ್ನು ಮಾಡಿ, ಮನುಷ್ಯ ತಪ್ಪು ಮಾಡ್ಬೋದು, ನಮ್ಮ ಪ್ರಶ್ನೆಗಳಿಗೆ ಚಿಂತನೆಯನ್ನು ಮಾಡಿ ಪರಿಹಾರ ಕಂಡುಕೊಂಡು ಅದನ್ನು ಮಾಡುವಂಥ ಕೆಲಸ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ. ನಮ್ಮ ಹೊಸ ಕಮಿಟಿ ಏನು ಬಂತೆ ಅವರಿಗೆ ಈಗಲೇ ನಾನು ಹೇಳಿದ್ದೀನಿ, ನೀವು ಅತ್ಯಂತ ಫಾಸ್ಟ್, ಮೂರು ವರ್ಷ ಇರುವಂಥದ್ದು, ಮೂರು ವರ್ಷದಲ್ಲಿ ಒಂದು ದಿವಸಕ್ಕೆ ಒಂದು ಹೆಜ್ಜೆ ಮೇಲೆ ಹೋಗಬೇಕು, ಅಂದರೆ ಒಂದು ಕೆಲಸವನ್ನು ಮುಗಿಸ್ಕೊಳ್ಬೇಕು. ಈ ರೀತಿ ಕೆಲಸ ಮಾಡಿದರೆ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ. ಮಹಾಲಿಂಗೇಶ್ವರನ ಆಶೀರ್ವಾದ ಇದೆ, ಜನಗಳ ಸಹಕಾರ ಇದೆ, ನಾವು ಬಳಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ನಾನು ಕೂಡ ನನಗೆ ಅತ್ಯಂತ ಮನಸ್ಸಿನಲ್ಲಿ ಸಂತೋಷ ಅಂದರೆ, ಮತ್ತು ನನಗೆ ಹಿಂದಿನಿಂದ ಒಂದು ಕನಸಿತ್ತು, ಯಾವ ರೀತಿ ಮಾಡಬೇಕು, ಇದನ್ನೊಂದು ಯಾವ ರೀತಿ ಕಲ್ಪನೆಗಳು ಇದೆ. ದೇವರ ಆಶೀರ್ವಾದ ಕೊಟ್ಟರೆ ಅದನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ ಅನ್ನೋ ನಿಮ್ಮ ಮೂಲಕ ಎಲ್ಲ ಊರಿನ ಈ ಭಕ್ತಾದಿಗಳಿಗೆ ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ.
ಈಗ ಏಳು ಮನೆಯ ಸರ್, ಆರು ಮನೆಯ ತೆರವಾಗಿರೋದು ಮೂರು ಮನೆ.
ಈಗ ಮೂರು ಮನೆ ತೆರವಾಯಿತು.
ಓಕೆ.
ಮೂರು ಮನೆ ನಮ್ಮ ಅಧೀನದಲ್ಲಿತ್ತು, ಅದು ಒಟ್ಟು ಐದು ಮನೆ ಈಗ ತೆರವಾಗಿದೆ. ಅಧಿಕೃತವಾಗಿರುವಂಥದ್ದು ಇನ್ನು ಮೂರು ಮನೆ ಇರುವಂಥದ್ದು.
ಒಟ್ಟೆಂಟು ಮನೆ.
ಹೌದು, ಇನ್ನು ಅಧಿಕೃತವಾಗಿ ಅಂದರೆ ಅಲ್ಲಿ ಇರಲಿಕ್ಕೆ ಅವರು ಮತ್ತೆ ಬಾಡಿಗೆ ಕೊಟ್ಟುಕೊಂಡು ಬೇರೆ ಬೇರೆ ಬಾಡಿಗೆ. ಈಗ ನೋಡಿ, ಈಗ ಒಂದು ಮನೆ ತೆರವುಗೊಳಿಸಿದಲ್ಲಿ ನಾಲ್ಕು ಮನೆಗಳಿತ್ತು, ಅವರು ಅದನ್ನು ಬ ಡಿವೈಡ್ ಮಾಡಿ ನಾಲ್ಕು ಮನೆಗಳಿಗೆ ಬಾಡಿಗೆ ಕೊಟ್ಟಿದ್ದಾರೆ.
ಮನೆ ಒಂದೇ.
ಮನೆ ಕೊಟ್ಟದ್ದು ದೇವಸ್ಥಾನದಿಂದ ಕೊಟ್ಟದ್ದು ಒಂದೇ.
ಈಗ ಐದು ಮನೆ ದೇವಸ್ಥಾನದ ವ್ಯಾಪ್ತಿಯಲ್ಲಿತ್ತು,
ಹಾಗೆ ಇಲ್ಲಿಯೂ ಇರುವ
ಆರು.
ಆರು ಮನೆ ಇತ್ತು, ಹಾಂ ಅಲ್ಲ ಏಳು ಮನೆ ಇತ್ತು.
ಒಟ್ಟು ಆರು ಮನೆ ದೇವಸ್ಥಾನ.
ಅದರಲ್ಲಿ ಈಗ ನಾ ಮೂರು ಆಲ್ರೆಡಿ ಹೋಗಿ ಆಗಿದೆ, ಇನ್ನು ಒಂದು ದೇವಸ್ಥಾನದ ಸ್ವಾಧೀನದಲ್ಲಿ ಇತ್ತು, ಇನ್ನು ಮೂರು ಮನೆ ಬಾಕಿ ಇರೋದು.
ಸರ್, ಈಗ ದೇವಸ್ಥಾನದ ಇದು ರಸ್ತೆ ಇದೆಯಲ್ಲ, ಅದಿನ್ನು ಆ ಬದಿಯಿಂದ ಬರುತ್ತಾ ಹೇಗೆ?
ಹ್ಞೂ ದೇವಸ್ಥಾನದಿಂದ ಇಲ್ಲಿ ಬರುವಂಥ ರಸ್ತೆಗಳು ಇರ್ತದೆ, ಆದರೆ ನಮಗೆ ಯಾವತ್ತು ದೇವಸ್ಥಾನಕ್ಕೆ ಅದನ್ನು ಬಂದ್ ಮಾಡಬೇಕಂತ ಆಗ್ತದೆ. ಈ ದೇವಸ್ಥಾನ ಅದನ್ನು ಬಂದ್ ಮಾಡ್ತೇವೆ, ಬಂದ್ ಮಾಡ್ತೇವೆ ಅಂದರೆ ಸ ಬಂದ್ ಪರ್ಮನೆಂಟ್ ಬಂದಲ್ಲ, ಅದಕ್ಕೊಂದು ಗೇಟ್ ಹಾಕಿ.
ಅಂದರೆ ಅದು ಸಾರ್ವಜನಿಕ
ಈಗ ನೋಡಿ, ಇದಕ್ಕೆ ದೇವಸ್ಥಾನದ ವ್ಯವಸ್ಥೆ ನೀವು ಒಂದು ಲಾಕ್ ಮಾಡಬೇಕು ಅಂತ, ಈಗ ನಮ್ಮ ಮನೆಗೆ ಒಂದು ಕಂಪೌಂಡ್ ವಾಲ್ ಹಾಕ್ತೀವಿ, ಇಲ್ಲಿ ದೇವಸ್ಥಾನ ಕಂಪೌಂಡ್ ವಾಲ್ ಇಲ್ಲ, ಯಾರೂ ಬರ್ಬೋದು ಯಾರೂ ಹೋಗ್ಬೋದು, ಪ ಅದಕ್ಕೆ ವ್ಯವಸ್ಥೆಗಳಿಲ್ಲ. ಅದಕ್ಕೆ ಸುತ್ತ ಇದು ಈ ಈ ರಸ್ತೆಯನ್ನು ನೀವು ಬಂದ್ ಮಾಡಿದರೆ, ಆ ಕಡೆಯಿಂದೆಲ್ಲ ಕಂಪೌಂಡ್ ಮಾಡಿ ನೀವು ಗೇಟ್ ಮಾಡಿದರೆ ಒಂದು ದಿವಸ ನಿಮಗೆ ಬಂದ್ ಮಾಡಬೇಕು ಅಂತ ಬೇಕು. ಆಗ ಆ ಗೇಟು ಆ ಗೇಟು ಬಂದ್ ಮಾಡಿದರೆ ಇಡೀ ದೇವಸ್ಥಾನದ ಪರಿಮಿತಿ ಬಂದಾಗ್ತದೆ. ಇದರಲ್ಲಿ ಜನ ಓಡಾಡ್ತಾರೆ. ಇದು ಅದ ಇದು ಈ ಕಡೆಯಿಂದ ಟರ್ನ್ ಮಾಡಿ ಇದರಿಂದ ನಲವತ್ತು ಫೀಟ್ ರಸ್ತೆ ಎಲ್ರಿಗೂ ಬರಲಿಕ್ಕೂ ಆಗ್ತದೆ, ಹೋಗಲಿಕ್ಕೂ ಆಗ್ತದೆ, ಎಲ್ಲ ವ್ಯವಸ್ಥೆಗಳು ಅದೇ ಮಾಡ್ತೇವೆ.
ಸಾರ್ವಜನಿಕ ರಸ್ತೆ ಬೇರೆ ಕಡೆಯಿಂದ ಬರುತ್ತೆ.
ರಸ್ತೆ ನಿರ್ಮಾಣ ಮಾಡುವಾಗ ಏನಾದರೂ ಕಟ್ಟಡಗಳ ಆಗ್ತದಾ?
ಏನಾಗಲ್ಲ, ಏನಾಗಲ್ಲ. ಈ ರಸ್ತೆ ಅಂದರೆ ಅಲ್ಲಿಂದ ಇಲ್ಲಿಗೆ ಬರುವಂಥದ್ದು, ಈ ತುದಿಯಿಂದ ಅಲ್ಲಿಗೆ ಬರುವಂಥದ್ದು. ತೋಡಿನ ಬದಿಯಿಂದ ರಸ್ತೆ ಬರ್ತದೆ, ತೋಡಿನ ಬದಿಯಿಂದ.
ಈಗ ತೋಡಿನ ಮೇಲೆ ಹೋಗ್ತದೆ ಸರ್ ಅಥವಾ ತೋಡಿನ ಬದಿಯಲ್ಲಿ?
ತೋಡಿಗೆ ಈಗ ಎರಡು ಕೋಟಿ ಆಲ್ರೆಡಿ ಬಂದಿದೆ, ವರ್ಕು ಅಲಾಟು ಆಗಿಬಿಟ್ಟಿದೆ. ಈ ರಸ್ತೆಗೆ ಎರಡು ಕೋಟಿ ರೂಪಾಯಿ ನಾವು ರೆಡಿ ಮಾಡ್ತಾ ಇದ್ದೀವಿ. ಎರಡು ಕೋಟಿ ರೂಪಾಯಲ್ಲಿ ಈ ರಸ್ತೆಯನ್ನು ಫಸ್ಟ್ ಕ್ಲಾಸ್ ಮಾಡಿ ಫಸ್ಟ್ ಡ್ರೈನೇಜ್ ಮಾಡ್ತೀವಿ. ಆ ಡ್ರೈನೇಜ್ ನಮಗೆ ಹದಿನಾಲ್ಕು ಕೋಟಿ ರೂಪಾಯಿ ನಮ್ಮ ನಗರಸಭೆಗೆ ಬಂದಿದೆ, ಹದಿನಾಲ್ಕೂವರೆ ಕೋಟಿ ರೂಪಾಯಿ. ಅದರಲ್ಲಿ ಅವರು ವೇಸ್ಟ್ ಮ್ಯಾನೇಜ್ಮೆಂಟು ನೀರು ಅದಂತ ಅದನ್ನು ನಾವು ಸ್ವಲ್ಪ ಬದಲಾವಣೆ ಮಾಡಿ ಫಸ್ಟು ದೇವಸ್ಥಾನದ ಪರಿಮಿತಿಯ ಡ್ರೈನೇಜ್ ಸಿಸ್ಟಮ್ಗಳನ್ನು ಮಾಡಿ ಆ ವೇಸ್ಟನ್ನು ತೆಕ್ಕೊಂಡೋಗಿ ಮತ್ತು ಅವರೆಲ್ಲ ಬೇಕಾದರೂ ಮಾಡಲಿ. ಅವು ನಗರಸಭೆಗೆ ನಮ್ಮ ಸರ್ಕಾರದಿಂದಲೇ ಬಂದಿರೋದು ಹದಿನಾಲ್ಕೂವರೆ ಕೋಟಿ ರೂಪಾಯಿ ಬಂದಿದೆ, ಹದಿನಾಲ್ಕು ಕೋಟಿ ರೂಪಾಯಿ ಇದೆ.
ನಗರಸಭೆಯ ದುಡ್ಡನ್ನು ಬಳಕೆ ಮಾಡ್ತಾರೆ.
ಅವ್ರದ್ದು ಏನು ಯೋಜನೆ ಇರುವಂಥದ್ದು, ಈ ತೋಡಿನಲ್ಲಿ ಬರುವಂಥ ನೀರನ್ನು ತೆಕ್ಕೊಂಡೋಗಿ ಎಲ್ಲ ತೆಕ್ಕೊಂಡೋಗಿ ಪುನಃ ಅದನ್ನು ಫಿಲ್ಟರ್ ಮಾಡಿ ಇದಕ್ಕೆ ವಾಪಸ್ ಬಿಡೋದು. ಅದಕ್ಕೆ ನಮ್ಮ ಪ ಯೋಚನೆಗಿಲ್ಲ. ನಾವು ಇಲ್ಲಿಯ ವೇಸ್ಟುಗಳನ್ನೆಲ್ಲ ತೆಗೆ ತೋಡಿದ್ದು ತಗೊಂಡು ಹೋಗಲಿ, ತೊಂದರೆ ಇಲ್ಲ. ಇಲ್ಲಿದ್ದ ವೇಸ್ಟುಗಳನ್ನೆಲ್ಲ ತಗೊಂಡೋಗಿ ಅದು ಫಿಲ್ಟರ್ ಮಾಡಿದ ನಂತರ ಅದನ್ನು ತಗೊಂಡು ಹೋಗುವಂಥ ವ್ಯವಸ್ಥೆಗೆ ಜೋಡಣೆ ಮಾಡ್ತೀವಿ.
ಎಲ್ಲಿ ಫಿಲ್ಟರ್ ಮಾಡೋದು?
ಅದು ಫಿಲ್ಟ್ರೇಷನ್ ಪ್ಲ್ಯಾಂಟು ಇಲ್ಲೊಂದು ಈಗ ಆಲ್ರೆಡಿ ಐದು ಎಕರೆ ಜಾಗ ಇದಾಗಿದೆ. ಇಲ್ಲಿಂದ ಒಂಬತ್ತು ಕಿಲೋಮೀಟ್ರ್ ಪೈಪ್ಲೈನ್ ಹೋಗಲಿಕ್ಕೆ ಅದಕ್ಕೆ ವ್ಯವಸ್ಥೆ ಇದೆ. ನಾವು ಅದನ್ನು ಇದನ್ನೆಲ್ಲ ತಗೊಂಡೋಗಿ ಅವ್ರಿಗೆ ಕೊಡ್ತೀವಿ, ಅಲ್ಲಿಂದ ಅವ್ರು ಬೆದ್ರ
ಬೆದ್ರಳದಂತೆ ಸ್ಟೇ ಬಂದಿದೆ.
ಏನು ಸ್ಟೇ ಇಲ್ಲ, ಸರ್ಕಾರದ ಇದಿರುವಂಥದ್ದು, ಅದಕ್ಕೆ ಸ್ಟೇ ಎಲ್ಲ ಹಾಕ್ತಾರೆ, ಕೆಲವು ಸ್ಟೇ ಎಲ್ಲ ಇರ್ತದೆ. ಆದರೆ ಸರ್ಕಾರಿ ಜಾಗ ನೀವು ಡ್ರೈನೇಜ್ ಸಿಸ್ಟಮ್ ಇಲ್ಲದಿದ್ದರೆ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ನಮಗೆ ನೋಡಿ, ಅಭಿವೃದ್ಧಿಗೆ ಡ್ರೈನೇಜ್ ಸಿಸ್ಟಮು ಎಲ್ಲ ಇಲ್ಲದಿದ್ದರೆ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಜನರು ಕೂಡ ಅದಕ್ಕೆ ಸಹಕಾರ ಕೊಡಬೇಕು. ಅಭಿವೃದ್ಧಿ ಅಂತ ಹೇಳಿದರೆ ಬರೀ ಅದರಷ್ಟಿಗೆ ಅಭಿವೃದ್ಧಿ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಕಷ್ಟಗಳು ಅದು ತೊಂದರೆಗಳು ಎಲ್ಲ ಆಗ್ತದೆ, ಆದ್ರೇ ಅಭಿವೃದ್ಧಿ ಆಗೋದು. ಅದು ಬಂದ ನಂತರ ಅದರ ಫಲ ಕೊಡುವಾಗ ಅದು ಅಭಿವೃದ್ಧಿ ಆಗ್ತದೆ. ಏನಿಲ್ಲ, ಅವರ ಮನವೊಲಿಸಿ ನಾವು ಸರಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಕಂಬಳ
ನಗರಸಭಾ ವ್ಯಾಪ್ತಿಯಲ್ಲಿ ಇದು ಡ್ರೈನೇಜ್ ಮಾಡಲಿಕ್ಕೆ ಅವಕಾಶ ಉಂಟಾ?
ನಗರಸಭಾ
ವ್ಯಾಪ್ತಿಯಲ್ಲಿ ಡ್ರೈನೇಜ್ ಮಾಡಲಿಕ್ಕೆ ಅಂದರೆ ವ್ಯವಸ್ಥೆ ಒಳಗೆ ಡ್ರೈನೇಜ್ ಮಾಡಲಿಕ್ಕೆ ಅವಕಾಶ ಉಂಟಾ?
ನಗರಸಭಾ ವ್ಯಾಪ್ತಿಯಲ್ಲಿ ನಮಗೆ ಡ್ರೈನೇಜ್ ಆಗಬೇಕಾದ್ದು ಈಗ
ಅಲ್ಲ, ಉಂಟಾ ಅಂತ ಅಂದರೆ ಖಾಲಿ ಎಮ್ ಸಿ ಸಿ ಅಂದರೆ mangalore ಹೀಗೆ ಮಹಾನಗರ ಪಾಲಿಕೆಯಲ್ಲಿ ಮಾತ್ರವಲ್ಲ,
ಇಲ್ಲ ಇದೆ, ಓ ಇದೆ ಇದೆ ಮಾಡಲೇಬೇಕು, ಪ್ರಯಾರಿಟಿ ಮಾಡಲೇಬೇಕಂತ ಕಾನೂನು ಇದೆ. ನಾವು ಯಾವತ್ತೇ ಡಿ ಪಿ ಆರ್ ಇಷ್ಟುವರೆಗೆ ಮಾಡ್ತಾಯಿದ್ರೆ ನಿಮ್ಮ ಗಮನಕ್ಕೆ ತಗೊಳ್ಳಿ, ನಾವು ಇಷ್ಟರವರೆಗೆ ಡಿ ಪಿ ಆರ್ ಮಾಡಿ ಇಲ್ಲಿ ಕಳಿಸ್ಕೊಡ್ತಾ ಇದ್ದರೆ, ಮೊದಲೊಂದು ಡಿ ಪಿ ಆರ್ ಮಾಡಿದ್ದಾರೆ ಬರೀ ಐದು ಕಿಲೋಮೀಟರ್ ರೇಡಿಯಸ್ಗೆ ನೂರ ನಲ್ವತ್ತಾರು ಕೋಟಿ ರೂಪಾಯಿ. ನೂರ ನಲ್ವತ್ತಾರು ಕೋಟಿಯಲ್ಲಿ ಏನು ಮಾಡೋಕ್ಕಾಗಲ್ಲ. ಇದು ಒಂದು ತೌಸಂಡ್ ಕ್ರೋರ್ಸ್ ಅಂದರೆ ನಿಮಗೆ ಮುನ್ನೂರು ಕೋಟಿ ರಸ್ತೆಗೆ ಬೇಕು, ಆರುನೂರು ಕೋಟಿ ಡ್ರೈನೇಜಿಗೆ ಬೇಕು. ರಸ್ತೆ ಎಲ್ಲ ಹೋಗ್ತದಲ್ಲ, ಚೇಂಜ್ ಮಾಡಬೇಕಲ್ಲ. ಮತ್ತು ಲ್ಯಾಂಡ್ ಅಕ್ವಿಷನ್ಗೆ ಒಂದು ಇನ್ನೂರು ಕೋಟಿ ಬೇಕು. ಒಂದು ಸಾವಿರ ಕೋಟಿದು ಇದು ಪ್ರಾಜೆಕ್ಟು. ಈ ಡಿ ಪಿ ಆರ್ ಮೊದಲೇ ಇಡ್ತಾಯಿದ್ರೆ ಇಷ್ಟುವರೆಗೆ ನಮಗೆ ಬರ್ತಾಯಿತ್ತು. ನಾವು ಡಿ ಪಿ ಆರ್ ಮಾಡುವಲ್ಲೇ ಹಿಂದೆ ಬಿದ್ದಿದ್ವಿ. ಯಾಕಂದರೆ ಅದಕ್ಕೆ ಫಿಫ್ಟಿ ಫಿಫ್ಟಿ, ಸೆಂಟ್ರಲ್ ಗೌರ್ಮೆಂಟಿಂದ ಫಿಫ್ಟಿ ಬರ್ತದೆ, ಕೇಂದ್ರದಿಂದ ಫಿಫ್ಟಿ ಬರ್ತದೆ, ರಾಜ್ಯದಿಂದ ಫಿಫ್ಟಿ ಬರ್ತದೆ. ಕುಡಿಯುವ ನೀರಿಗೆ ಮತ್ತು ಡ್ರೈನೇಜ್ ಸಿಸ್ಟಮಿಗೆ ಆದ್ಯತೆ ಕೊಟ್ಟಿದೆ ಇಡೀ ದೇಶ. ಅದಿಲ್ಲದ್ರೆ ಏನು ಮಾಡಲಿಕ್ಕೆ?
K D P K D P fund ಇಲ್ಲ ಅದು.
ಆ K D P is implementing part ಅಷ್ಟೇ. ಅದೊಂದು ಒಂದು ಸಂಸ್ಥೆ ಇಂಪ್ಲಿಮೆಂಟ್ ಮಾಡುವಂಥದ್ದು. ಈಗ ಡೈರೆಕ್ಟ್ ಬೇರೆ ಫೈನಿಂದ ಸೆಂಟ್ರಲಿಂದ ಫಿಫ್ಟಿ ಪರ್ಸೆಂಟ್ ಬರ್ತದೆ, ಸ್ಟೇಟಿಂದ ಬರ್ತಾಯಿತ್ತು.
ಫಂಡಿಂಗ್ ಫಂಡಿಂಗ್ ಎಲ್ಲ ಸೆಂಟ್ರಲ್
ಈಗ ಸೆಂಟ್ರಲಿಂದ ಬಜೆಟ್ ಇಲ್ಲ. ಸೊ ಅದಕ್ಕಾಗಿ ಎಲ್ಲ ಕಡೆ ಹೋಲ್ಡಾಗಿ ಇದಕ್ಕೆ ಮೊದಲು ನಾವು ಕೊಡ್ತಾ ಇದ್ದರೆ ಅದು ಇದಕ್ಕೆ ಇಷ್ಟರೊಳಗೆ ಅಲಾಟ್ ಆಗ್ತಿತ್ತು.
ಸರ್, ಈಗ ಇಲ್ಲಿ ಒಂದು ಸಭಾಂಗಣ ಆಗಿದೆ ಅಲ್ಲ, ತುಂಬ ಟೈಮ್ ಆಯ್ತು ಹಾಗೆ, ಇಷ್ಟರ ತನಕ ಅದು ಹಾಗೆ ಇದೆ. ನಿಮ್ಮ ಹೊಸ ಏನಾದ್ರು ಆಗ್ತದಾ ಅದು?
ಇದು ಮಾಸ್ಟರ್ ಪ್ಲಾನ್
ನೋಡಿ, ನನಗೆ ಗೊತ್ತಿದ್ದಾಗೆ ಸಭಾಂಗಣ ಅದು ಪ್ರಶ್ನೆಯಲ್ಲಿ ಚಿಂತನೆ ಮಾಡುವಾಗ ಅದು ಅದು ವ್ಯವಸ್ಥಿತವಾಗಿ ಇಲ್ಲ ಅನ್ನೋ ವಿಚಾರ ಬಂದಿದೆ ಅಂತ ನನ್ನ ನನಗೆ ಗೊತ್ತಿರುವಂಥ ವಿಚಾರ. ನಾನು ಹಿಂದೆ ಅದನ್ನು ಗೊತ್ತಿಲ್ಲ. ಆದರೆ ಅಷ್ಟು ದೊಡ್ಡ ಬಿಲ್ಡಿಂಗ್ ಆದ ನಂತರ ಅದನ್ನು ತೆರವುಗೊಳಿಸುವಂಥದ್ದು ಇಲ್ಲ, ಅದಕ್ಕೆ ಪರಿಹಾರ ಹುಡುಕುವಂಥ ಕೆಲಸಗಳನ್ನು ನಾವು ಮಾಡಬೇಕಾಗ್ತದೆ. ಅವ್ರು ಮಾಡಿದ್ದಾರೆ, ಇವರು ಯಾರನ್ನು ನಾವು ಹಿಂದೆ ನಾವು ಏನು ಮಾಡ್ತೀವಿ ಅಂತ ನೋಡಿ ಹೇಳೋದು ಬೆಟರ್ ಅಲ್ಲದೆ ಇನ್ನೊಬ್ಬರಿಗೆ ಕೈ ತೋರಿಸುವಂಥ ಕೆಲಸ ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ. ಅದಕ್ಕೆ ದೇವರ ಹತ್ರ ಏನು ಪರಿಹಾರಗಳಿದೆ ಅದನ್ನು ಹುಡುಕಿಕೊಂಡು ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಯಾಕಂದರೆ ಈ ತುದಿಯಿಂದ ನಾವು ರಸ್ತೆ ಒಂದು ರನ್ ಮಾಡ್ತೀವಿ, ಅಲ್ಲಿ ಕೆಲವು ಮನೆಗಳಿದೆ, ಅವರಿಗೆ ಹೋಗಲಿಕ್ಕೆ ಆ ಆ ಬದಿಯಿಂದ ನಾವು ರಸ್ತೆ ಒಂದು ತಗೊಂಡು ಹೋಗುವಂಥ ವ್ಯವಸ್ಥೆ ಕೂಡ ಇದೆ. ಎಲ್ರಿಗೂ ಹೋಗಲಿಕ್ಕೆ ಒಂದು ರಸ್ತೆಗಳನ್ನು ಇಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅದರಿಂದ ಅದರಲ್ಲಿ ಯಾವ ರೀತಿ ಮಾಡ್ಬೋದು, ಅದನ್ನು ಪರಿಹಾರ ಹುಡ್ಕೊಂಡು ಅದನ್ನು ಮಾಡುವಂಥ ಕೆಲಸವನ್ನು ಮಾಡಿದೆ. ಅದಕ್ಕೇನು ಹೆಚ್ಚಿನ ದುಡ್ಡು ಇಲ್ಲ. ಇದು ಅದೇ ನಾನು ಹೇಳೋದು, ಮಾಸ್ಟರ್ ಪ್ಲ್ಯಾನ್ ಇಲ್ಲದ್ರೆ ಒಂದೊಂದು ಕಮಿಟಿಯವರು ಒಂದೊಂದು ಮಾಡಬೇಕಾಗ್ತದೆ, ಅದರಿಂದ ತೊಂದರೆ ಆಗ್ತಾಯಿದೆ.
ಸರ್, ಅದು ತೋಡು ಹಾಗೆ ಓಪನ್ ಇರ್ತದಲ್ಲ, ಅದರ ಮೇಲೆ ಏನಾದರೂ?
ಮಾಡೋದು ಓಪನ್ ಡ್ರೈನನ್ನು ಯಾವಾಗಲೂ ಬಂದ್ ಮಾಡಲಿಕ್ಕಿಲ್ಲ, ಅದು ಇಡೀ ಪುತ್ತೂರಿನ ಡ್ರೈನ್ ಹೋಗುವಂಥದ್ದು. ಅದರಿಂದ ಕಾನೂನು ಪ್ರಕಾರ ಕೂಡ ಯಾವುದೇ ತೋಡನ್ನು ಬಂದ್ ಮಾಡಿ ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ, ತೋಡನ್ನು ಬಂದ್ ಮಾಡಲಿಕ್ಕಿಲ್ಲ, ಅದು ಓಪನ್ ಡ್ರೈನಾಗಿ ಇರ್ತದೆ.
ಈಗ ಕೇಂದ್ರ ಸರ್ಕಾರಕ್ಕೆ ನೀವು ಐವತ್ತೈದು ಕೋಟಿ ರೂಪಾಯಿ ಪ್ರಸ್ತಾವನೆ ಸಲ್ಲಿಸಿದ್ರಲ್ಲ, ಅದು ಪಾಸ್ ಆಗಿದೆ?
ಅದು ಹ್ಞೂ ಪ್ರಸಾದಂ ಸ್ಕೀಮ್ ಅಂತ ಒಂದು ಯೋಜನೆ ಇದೆ. ಅದರಲ್ಲಿ ಸ ಕೇಂದ್ರ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಒಂದು ದೇವಸ್ಥಾನಗಳಿಗೆ ಒಂದಿಷ್ಟು ಇನ್ಫ್ಲೋ ಮತ್ತು ಒಂದು ಔಟ್ಫ್ಲೋ ಮತ್ತು ಅಲ್ಲಿ ಇಷ್ಟು ರೆವಿನ್ಯೂ ಇದೆ ಮತ್ತು ಇಷ್ಟು ಎಸ್ಟಾಬ್ಲಿಷ್ಮೆಂಟ್ ಇದ್ದರೆ ಅದಕ್ಕೆ ನೂರು ಕೋಟಿಯೊಳಗೆ ತಗೊಳ್ಬೋದು, ನೂರು ಕೋಟಿ ಕೊಡ್ಬೋದು. ನಮ್ಮಲ್ಲಿ ಕೆಲವರು ಬುದ್ಧಿಲ್ಲದವರು ಹೇಳ್ತಾರೆ, ಅದು ಯಾಕೆ ಅವರು ಕೇಂದ್ರ ಸರ್ಕಾರಕ್ಕೆ ತಗೊಂಡು ಹೋಗ್ತಾರೆ, ಅವರು ಬಜೆಟನ್ನೇ ಓದೋದಿಲ್ಲ, ಪೇಪರೇ ಓದೋದಿಲ್ಲ. ಯಾರಾದರೂ ಓದಿ ಅದನ್ನು ಪ್ರಸ್ ಪ್ರಯತ್ನ ಪಟ್ಟರೆ ಅದಕ್ಕೆ ನೆಗೆಟಿವ್ ಕಮೆಂಟ್ ಕೊಡಲಿಕ್ಕೆ. ಪ್ರಸಾದಂ ಸ್ಕೀಮ್ ಅಂತ ಹೇಳಿದ್ರೆ ಒಂದು ನೂರು ಕೋಟಿ ತಗೊಳ್ಬೋದು. ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನ ಕೂಡ ಅದಕ್ಕೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆ. ನಮ್ಮ ಕರ್ನಾಟಕದಲ್ಲಿ ನನ್ನನ್ನು ಸೇರಿ ಅದಕ್ಕೆ ಪ್ರಪೋಸಲ್ ಕಳಿಸಿದವರಲ್ಲಿ ನಾಲ್ಕು ಜನ ಮಾತ್ರ, ಅದರಲ್ಲಿ ಒಂದು ಪುತ್ತೂರಿನ ಶಾಸಕನಾದ ನಾನು ಕೂಡ ಇದ್ದೇನೆ. ಕಳಿಸಿ ಪ್ರಯತ್ನವನ್ನು ಮಾಡಿದ್ದೀನಿ, ಅಲ್ಲಿ ಸೆಕ್ರೆಟರಿ ಹತ್ರ ಮಾತಾಡುವಂಥ ಕೆಲಸವನ್ನು ಮಾಡಿದ್ದೀನಿ. ಈ ವರ್ಷದ ಬಜೆಟಿನಲ್ಲಿ ಅದನ್ನು ತಗೊಳ್ಳಿಕ್ಕೆ ಕಷ್ಟ, ನೆಕ್ಸ್ಟ್ ಇಯರ್ ಬಜೆಟಲ್ಲಿ ತಗೊಳ್ತೇನೆ ಮೌಖಿಕವಾಗಿ ಹೇಳಿದ್ದಾರೆ. ಈ ವರ್ಷದ ಬಜೆಟಿನಲ್ಲಿ ತಗೊಳ್ಳಿಕ್ಕೆ ನಮ್ಮ ಸಂಸದರ ಹತ್ರ ಕೂಡ ಮನವಿಯನ್ನು ಮಾಡಿದ್ದೀನಿ. ಮಾನ್ಯ ಸಂಸದರು ಕೂಡ ಇದಕ್ಕೆ ಪತ್ರವನ್ನು ಕೊಟ್ಟಿದ್ದಾರೆ, ಅವರು ಕೂಡ ಸೆಕ್ರೆಟರಿಯನ್ನು ಹೋಗಿ ಮಾತಾಡಿದ್ದಾರೆ. ಅಂದರೆ ಅಭಿವೃದ್ಧಿಯಲ್ಲಿ ನಮ್ಮದು ಏನು ರಾಜಕೀಯ ಇಲ್ಲ. ಆದರೆ ಅವರಿಗೆ ಹೇಳಿದೆ, ನೋಡಿ ನಾನು ಪ್ರಸಾದಂ ಸ್ಕೀಮ್ ಮತ್ತು ಖೇಲೋ ಇಂಡಿಯಾ ಎರಡನ್ನೂ ಕಳಿಸ್ಕೊಟ್ಟಿದ್ದೀನಿ, ನೀವು ಪೂರ ಸೆಂಟ್ರಲ್ ಗೌರ್ಮೆಂಟಲ್ಲಿ ಪ್ರಯತ್ನ ಮಾಡಬೇಕು ಅಂತ ಹೇಳಿದ್ದೀನಿ. ಅವರು ಕೂಡ ಪೂರಕವಾಗಿ ಸ್ಪಂದನೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಅದನ್ನು ಅಭಿವೃದ್ಧಿ ಬರುವಾಗ ನಮ್ಮ ಭಾಗ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅಂತ ಬರ್ತದೆ, ಅದನ್ನು ಮಾಡುವಂಥ ಅದಕ್ಕೆ ಫುಲ್ಲು ಅದಕ್ಕೆ ಡಿ ಪಿ ಆರ್ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ಗೆ ಕಳಿಸುವಂಥ ಎರಡು ಕೆಲಸವನ್ನು ಕೂಡ ನಾನು ಮಾಡಿದ್ದೀನಿ. ಖೇಲೋ ಇಂಡಿಯಾದಲ್ಲಿ ನಮಗೆ ಬರ್ತದೆ, ಇದನ್ನು ಈ ಸರ್ತಿ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ನಮಗೆ ಯಾರ ಅನುದಾನಗಳು ಬೇಡ, ದೇವಸ್ಥಾನಕ್ಕೆ ಒಳ್ಳೆ ರೀತಿಯ ಕೆಲಸವನ್ನು ಮಾಡೋದು.
ಅದು ಅನುದ ಒಂದು ನಿಮಿಷ, ಅದು ಈಗ ಅನುದಾನ ಸಿಗದಿದ್ರೆ ಇದು ವೇಗ ಕುಂಠಿತ ಆಗುದಿಲ್ವಾ?
ಸರ್, ಈಗ ಈ ಹದಿನಾಲ್ಕು ಹದಿನಾಲ್ಕು.
ಅದು ಅನುದಾನ ಸಿಗದಿದ್ದರೆ ಪುತ್ತೂರಿನ ಭಕ್ತರು ಮಾಲಿಂಗೇಶ್ವರನಿಗೆ ನೋಡಿ ಅಷ್ಟು ಜನ ಭಕ್ತರಿದ್ದಾರೆ. ನಮಗೊಂದು ಇಪ್ಪತ್ತೈದು ಐವತ್ತು ಕೋಟಿ ಮಾಡಲಿಕ್ಕೆ ಖಂಡಿತ ತೊಂದರೆ ಆಗಲಿಕ್ಕಿಲ್ಲ. ಈಗ ಆಲ್ರೆಡಿ ಸರ್ಕಾರದಿಂದ ಎರಡು ಮೂರು ಐದು ಹತ್ತು ಕೋಟಿವರೆಗೆ ತಂದಿದ್ದೀನಿ. ಒಳ್ಳೆಯ ಕಮಿಟಿಯನ್ನು ಮಾಡಿದ್ದೀವಿ. ಇಪ್ಪತ್ತೈದು ಜನರ ಸೇರಿ ಒಳ್ಳೆಯ ಉದ್ಯಮಿಗಳ ಒಂದು ಕಮಿಟಿಯನ್ನು ಮಾಡಿದ್ದೀವಿ. ಅವರೆಲ್ಲ ಕೈ ಜೋಡಿಸ್ತಾರೆ. ಮಾಲಿಂಗೇಶ್ವರ ಮುಟ್ಟಿ ನೀವು ನಾನು ಕಾಪು ಉದಾಹರಣೆಗೆ ಕೊಟ್ಟದ್ದು. ಅವರು ಮೂ ಇಪ್ಪತ್ತು ಕೋಟಿಯಲ್ಲಿ ಆರಂಭ ಮಾಡಿದ್ದು ಇವತ್ತು ಎಪ್ಪತ್ತೈದು ಕೋಟಿ ಆಗಿದೆ. ಸರ್ಕಾರದಿಂದ ಬಂತ ಇಲ್ವಲ್ಲ? ಜನ ದೇವರು ಪ್ರೇರೇಪಣೆ ಕೊಡ್ತಾರೆ, ಆಗ್ತದೆ. ನಮ್ಮ ಮನಸ್ಸು ನಮ್ಮ ಹತ್ರ ಇರಬೇಕು. ನಮ್ಮ ಹತ್ರ ನಾವು ಪ್ಲ್ಯಾನ್ ಮಾಡಿದರೆ ಜನ ಶಕ್ತಿ ತುಂಬ್ತಾರೆ.
ಸರ್, ಈಗ ಹದಿನಾಲ್ಕೂವರೆ ಕೋಟಿ ನೀವು ನಗರಸಭೆಗೆ ಬಂದದ್ದನ್ನು ಇದು ಮಾಡ್ತೀವಿ ಅಂತ, ಅದು ಕಂಪ್ಲೀಟ್ ಅಮೌಂಟ್ ಇಲ್ಲಿ ಒಳಚರಂಡಿಗೆ ಅಥವಾ ಅದರಲ್ಲಿ ಬೇರೆ ಬೇರೆ?
ಅಲ್ಲಲ್ಲ ನೋಡಿ, ಹದಿನಾಲ್ಕೂವರೆ ಕೋಟಿ ಬಂದಿರುವುದು ಏನಂತ ಹೇಳಿದ್ರೆ ಬೇರೆ ಬೇರೆ ಈಗ ಮಂಗಳೂರು ನಗರ ಪಾಲಿಕೆಗೆ ಮೂವತ್ತು ಕೋಟಿ ಬಂದಿದೆ. ಅಲ್ಲಿ ಆಲ್ರೆಡಿ ಡ್ರೈನೇಜ್ ಸಿಸ್ಟಮ್ ಇದೆ. ಅಲ್ಲಿ ಅವರು ಎಸ್ ಟಿ ಪಿ ಮಾಡಿ ಒಂದು ಕಡೆ ಬಂದ ಎಸ್ ಟಿ ಪಿಯನ್ನು ಅದಕ್ಕೆ ಮಾಡಿ ಅಲ್ಲಿಂದ ಫಿಲ್ಟ್ರೇಷನ್ ಮಾಡಿ ಹೊರಗೆ ನೀರು ಬಿಡ್ತಾರೆ. ಇಲ್ಲಿ ಡ್ರೈನೇಜ್ ಸಿಸ್ಟಮೇ ಇಲ್ಲ. ತೋಡಿನ ನೀರನ್ನು ತಗೊಂಡೋಗಿ ಅದನ್ನು ಎಷ್ಟು ದಿವಸ ಮಾಡ್ಬೋದು? ಈಗ ಒಂದು ಸ್ವಲ್ಪ ನೀರು ಹೋಗು, ಅದು ಬೇಸಿಗೆಗಾಲದಲ್ಲಿ ನೀರೇ ಬರೋದಿಲ್ಲ, ಮಳೆಗಾಲದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಆಗ್ತದಾ? ತೋಡಲ್ಲಿ ಫುಲ್ಲು ನೀರು ಬರುವಾಗ ಅದನ್ನು ಫಿಲ್ಟರ್ ಮಾಡಿ ಬಿಡಲಿಕ್ಕೆ ಸಾಧ್ಯ ಇದೆ? ಇಲ್ಲ. ಸ್ವಲ್ಪ ಸ್ವಲ್ಪ ನೀರು ಬರುವಾಗ ವೇಸ್ಟನ್ನು ತಗೊಂಡೋಗಿ ತಗೊಂಡೋಗಿ ಮಾಡ್ಬೋದು. ಬಟ್ ಅದು ಇವು ಬಳಕೆ ಆಗುವುದಿಲ್ಲ ಅಂತ ನಾವು ಹೇಳೋದು. ನಾವು ದುಡ್ಡು ಬರ ಬರ್ಬ ಮಾಡಬಾರ್ದು ಅಂತಲ್ಲ, ಜನಗಳ ದುಡ್ಡು, ನಾವು ಟ್ಯಾಕ್ಸ್ ಕಟ್ಟಿದ ದುಡ್ಡು ಸ್ವಾಮಿ. ಯಾರೋ ಒಂದು ಅಧಿಕಾರಿ ಬಂದು ಎಲ್ಲ ಒಂದು ಮಾಡಿ ತೋಡಿನ ನೀರನ್ನು ತಗೊಂಡು ಹೋಗ್ತೀನಿ, ನಾಲ್ಕು ದಿವಸ ಮಾಡ್ತೀನಿ, ನಾನು ಬಿಲ್ಲು ತಗೊಂಡೋಗಿ ಹದಿನಾಲ್ಕು ಕೋಟಿ ತಗೊಂಡು ಪುತ್ತೂರಲ್ಲಿ ನಡೀಲಿ, ಅದೆಲ್ಲ ನಡೆಯುವುದಿಲ್ಲ. ಅವರು ಹೇಳಿದಾಗೆ ಮಾಡಲಿಕ್ಕೆ ಆಗುವುದಿಲ್ಲ. ಅನ್ನ ಫೈನಲ್ ನಾನೇ ತಾನೇ ಅಲ್ಲಿಂದ ಕೊಡಿ ಎಲ್ಲ ಬೇಡ ಅಂತ ಹೇಳೋದು. ಅದರಿಂದ ಅದು ವ್ಯವಸ್ಥಿತವಾಗಿ ಬಳಕೆ ಆಗಬೇಕು. ನಾವು ಹೇಳುವಂಥದ್ದು, ನಾವು ಕೂಡ ಅದಕ್ಕೆ ಇಲ್ಲಿ ವ್ಯವಸ್ಥಿತ ಲೈನನ್ನು ಮಾಡಿ ಬೇಕಿದ್ರೆ ಕೊಡ್ತೀವಿ. ಒಂದೆರಡು ಕೋಟಿ ಖರ್ಚು ಮಾಡಿ ಆ ಲೈನನ್ನು ಕನೆಕ್ಟ್ ಮಾಡಿ ಕೊಡ್ತೀವಿ. ಮಾಲಿಂಗೇಶ್ವರ ದೇವಸ್ಥಾನದ್ದು ಈ ವೇಸ್ಟುಗಳು ಏನಿದೆ ಅದನ್ನೆಲ್ಲ ತೆಕ್ಕೊಂಡು ಮತ್ತೆ ತೋಡಿದ್ದೆ ತಗೊಳ್ಳಿ, ಎಲ್ಲಿ ತಗೊಳ್ಳಿ, ಇದನ್ನು ತೆಕ್ಕೊಂಡು ಲಿಫ್ಟ್ ಮಾಡಿ ನಮಗೆ ಫಿಲ್ಟ್ರೇಷನ್ ಮಾಡಿ ಎಸ್ ಟಿ ಪಿ ಪ್ಲಾಂಟಿಗೆ ಇದು ಹೋಗಬೇಕು.
ಈಗ ಮಾಸ್ಟರ್ ಪ್ಲಾನ್ ಅನುಮೋದನೆಗೆ ಎಷ್ಟು ಸಮಯ ಬೇಕು?
ಮನಸ್ಸು ಮಾಸ್ಟರ್ ಪ್ಲ್ಯಾನ್ ಅನುಮೋದನೆಗೆ ಮೂರು ವರ್ಷವೂ ತಗೊಳ್ಬೋದು. ಮನಸ್ಸು ಮಾಡಿದರೆ ಒಂದು ತಿಂಗಳಲ್ಲಿಯೂ ಮಾಡ್ಬೋದು.
ನೀವೆಷ್ಟು ಸಮಯದಲ್ಲಿ ಮಾಡ್ತೀರಿ?
ಅದು ಅದು ನಮ್ಮ ಮೇಲೆ ಇರೋದು.
ಈಗ ಅನುಮೋದನೆ
ಯಾರು
ನೀವೆಷ್ಟು ಸಮಯದಲ್ಲಿ ಮಾಡ್ತೀರಿ?
ಆಗಿದೆ ಇಲ್ವಾ?
ಇಲ್ಲ, ಈಗ ಡಿ ಸಿ ಆಫೀಸಿಂದ ಈಗ ಮೊನ್ನೆ ರವಾದ ಮಾಡಲಿಕ್ಕೆ ಕಳಿಸಿದೆ, ಡಿ ಸಿ ಆಫೀಸ್ ಸರ್ಕಾರಕ್ಕೆ ಹೋಗಿದೆ. ಒಂದು ತಿಂಗಳಲ್ಲಿ ಅನುಮೋದನೆ ಮಾಡಿ ಕೊಡ್ತೇನೆ ಅಂತ ನಮ್ಮ ಈಶ್ವರ ಭಟ್ರು ಹೇಳ್ತಾರೆ ಅಧ್ಯಕ್ಷರು.
ನೀವು
ನಾನು ಅದಕ್ಕೆ ಜೊತೆ.
ಸರ್, ಕಂಬಳಕರೆ ಶಿಫ್ಟ್ ಆಗ್ತದೆ ಅಂದ್ರಲ್ಲ, ಆ, ಹೇಗೆ ಅದು?
ಕಂಬಳಕರೆ ನೋಡಿ, ಈ ಕಡೆಯಿಂದ ಜಾಗ ಕಡಿಮೆ ಇದೆ ನಮಗೆ, ಈ ರಸ್ತೆ ಬದಿಯಿಂದ. ಆ ಕಡೆಯಿಂದ ಜಾಗ ತುಂಬ ಜಾಗ ಇದೆ. ಅದಕ್ಕೆ ಪರ್ಮನೆಂಟ್ ಸ್ಟೇಜ್ ಮಾಡಿ ಎಲ್ಲ ಕಾರ್ಯಕ್ರಮ ಮಾಡಲಿಕ್ಕೂ ಅದು ಆಗ್ತದೆ. ಇದನ್ನು ಒಂದು ಇಪ್ಪತ್ತು ಮೂವತ್ತು ಫೀಟ್ ಆ ಕಡೆ ಶಿಫ್ಟ್ ಮಾಡಿದರೆ ಅಲ್ಲೊಂದು ಸ್ಟೇಜ್ ಮಾಡಿದೆ, ಪರ್ಮನೆಂಟ್ ಸ್ಟೇಜ್ ಆಗ್ತದೆ, ಕಂಬಳಕ್ಕೂ ಆಗ್ತದೆ, ಎಲ್ರಿಗೂ ಆಗ್ತದೆ. ವ್ಯವಸ್ಥಿತವಾಗಿ ಆ ಕಡೆ ಒಂದು ಗ್ಯಾಲರಿಯನ್ನು ಕೂಡ ನಿರ್ಮಾಣ ಮಾಡಿದರೆ ಅದಕ್ಕೆ ಬೇಕಾಗುವಂಥದ್ದು ಅಲ್ಲಿ ಒಂದು ಮೂವತ್ತು ನಲ್ವತ್ತು ಫೀಟ್ ಆ ಕಡೆ ಇಟ್ಟರೆ ಸಾಕಾಗ್ತದೆ ಜನಗಳಿಗೆ ಹೋಗಲಿಕ್ಕೆ ಬಗ್ಗೆ. ಆದರೆ ನಮಗೆ ಈ ಕಡೆಯಿಂದ ಎಲ್ಲದಕ್ಕೂ ಒಂದು ಮೂವತ್ತು ನಲ್ವತ್ತು ಫೀಟ್ ಜಾಗ ಸಿಗ್ತದೆ. ಇದನ್ನು ಆ ಕಡೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಅದು ಕೂಡ ಮಾಸ್ಟರ್ ಪ್ಲಾನ್.
ಎಷ್ಟು ಇನ್ಕ್ಲೂಡೆಡ್.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.